ಹೇಳಿ ಸರ್.
ಹಾಂ ಹೇಳಿ ಸರ್. ಎಲ್ರಿ ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಖುಷಿ ಆಗುತ್ತೆ, ಪಾಪ ಜನ ಎಲ್ಲ ತುಂಬ ಬಂದು ಸಪೋರ್ಟ್ ಮಾಡ್ತಾಯಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಬೇಕು, ಕನ್ನಡ ಸಿನಿಮಾ ನೋಡಬೇಕು, ಕನ್ನಡನ ಉಳಿಸ್ಬೇಕು. ಏಕೆಂದರೆ ಇವಾಗ ನಮಗೆ ಸಿನಿಮಾದಲ್ಲಿ ನಮಗೆ ಸ್ವಲ್ಪ ಥಿಯೇಟ್ರಿಗೆ ಪ್ರಾಬ್ಲಮ್ ಆಗಿತ್ತು, ಈ ಮಾಲ್ಗಳೆಲ್ಲ ಕೊಟ್ಟಿಲ್ಲ. ಇಲ್ಲಿ ಬೇರೆ ಬೇರೆ ಸಿನಿಮಾಗಳಿಗೆಲ್ಲ ಅವಕಾಶ ಇದೆ, ನಮ್ಮ ಕನ್ನಡ ಸಿನಿಮಾಕ್ಕಿಲ್ಲ. ದಯವಿಟ್ಟು ಈ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ದಯವಿಟ್ಟು ಒಳ್ಳೆ ಮೆಸೇಜು, ರೈತರಿಗೆ ಒಳ್ಳೆ ಮೆಸೇಜ್ ಇದೆ, ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ನಟನೆ ಜೊತೆ ನಿರ್ದೇಶನ ಹೇಗಿತ್ತು ಸರ್?
ಇಲ್ಲ, ತುಂಬ ಚೆನ್ನಾಗಿತ್ತು. ಒಂದು ಸ್ವಲ್ಪ ಸ್ವಲ್ಪ ಕಷ್ಟನೇ ಇತ್ತು, ಆದರೂ ಫೇಸ್ ಮಾಡಿ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಯಾಕೆಂದ್ರೆ ನಾವೇ ಚೆನ್ನಾಗೈತೆ ಅಂತ ಅಂದ್ಕೊಂಡ್ರೆ ತಪ್ಪಾಗುತ್ತೆ, ಜನ ಹೇಳ್ಬೇಕು ಅದನ್ನು. ನನ್ನ ಎಷ್ಟು ಬೇಕಷ್ಟು ಮಾಡಿದ್ದೀನಿ ಅಂತ ನನ್ನ ತೃಪ್ತಿ ಇದೆ.
ಸರ್, ಒಂದ್ ಲೈನ್ ಹೇಳೋದಾದ್ರೆ ನಿಮ್ಮ ಸಿನಿಮಾ ಜನ ಯಾಕೆ ನೋಡ್ಬೇಕು?
ಇದು ಒಂದು ರೈತರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ, ರೈತರ ಬಗ್ಗೆ ಮಾಡಿರೋದು. ಏಕೆಂದ್ರೆ ಈಗಿನ ಪರಿಸ್ಥಿತಿಗೆ ರೈತರಿಗೆ ಜಮೀನು ಬಗ್ಗೆ ತುಂಬ ಜನಗಳಿಂದ ಮೋಸ ಹೋಗ್ತಾ ಇದ್ದಾರೆ. ಇವಾಗ ಅವಾಗ ಮಾಡಿರೋ ತಪ್ಪನ್ನ ಇವಾಗಲೂ ಸರಿ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ, ಅದು ಆಗಬಾರ್ದು. ಅದಕ್ಕೋಸ್ಕರ ಇದು ರೈತರ ಬಗ್ಗೆ ಮಾಡಿರೋ ಸಿನಿಮಾ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಈ ಹಿಂದೆ ಯಾವ ಸಲ ಸಿನಿಮಾ ಮಾಡಿದ್ರ ಸರ್?
ಇದು ನಂದು ಮೂರನೇ ಸಿನಿಮಾ.
ಮೇಡಮ್ ನಮಸ್ಕಾರ.
ಆ, ನಮಸ್ತೆ.
ನಿಮ್ದು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ.
ಹಾಂ
ನೀವು ಮೊದಲನೇದಾಗಿ ಹೀರೋಯಿನ್ ಆಗಿ ಆಕ್ಟ್ ಮಾಡ್ತೀರಾ, ಹೇಗೆ ಅನಿಸ್ತಾ ಇದೆ?
ಹಾಂ.
ಹಾಗೆ ಸಿನಿಮಾ ಯಾಕೆ ನೋಡ್ಬೇಕು ನಿಮ್ಮ ಆಡಿಯನ್ಸ್?
ಇಲ್ಲ, ಫಸ್ಟ್ ಆಫ್ ಆಲ್ ಹಾಯ್. ತುಂಬ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಇಷ್ಟೊಂದು ಚೆನ್ನಾಗಿ ಬರ್ತಾರೆ, ಇಷ್ಟೊಂದು ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾರೆ ಅಂತ. ಆ, ಖುಷಿ ಆಯಿತು. ಥಿಯೇಟ್ರಲ್ಲಿ ಎಲ್ಲ ಚೆನ್ನಾಗಿ ಬಂದಿದೆ. ಆ, ಎಲ್ಲ ನಾವು ಅಂದ್ಕೊಂಡಿದ್ಕಿಂತ ಇನ್ನೂ ಚೆನ್ನಾಗಿ ಬಂದಿದೆ. ಸೊ ಆ್ಯಕ್ಟ್ ಮಾಡಿ ಖುಷಿ ಆಯಿತು. ಎಲ್ಲರೂ ಬಂದು ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ಇದು ನಮ್ಮದು ಮೊದಲನೇ ಪ್ರಯತ್ನ. ಈ ಮೂವಿಗೆ ಇಷ್ಟೆಲ್ಲ ಸಹಕಾರ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಹೆಚ್ಚಿನ ಸಹಕಾರ ಅಭಿಮಾನಿಗಳು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಂತ ಅವರು ಈಗ ರಿವ್ಯೂ ನಾನು ನೋಡ್ತಾ ಇದ್ದೀನಿ, ಚೆನ್ನಾಗಿದೆ ಅಂತ ಕೇಳ್ತಾ ಇದ್ದೀನಿ. ನನಗೆ ಈ ಮೂವಿಗೆ ಬಂಡವಾಳ ಹಾಕಿರೋದಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. ಹೆಚ್ಚಿನದಾಗಿ ಇನ್ನೂ ಸಪೋರ್ಟ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ, ಬೆಳೆಸಿ, ಉಳಿಸಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಆ, ಇವಾಗ ಫಸ್ಟ್ ಶೋ ನೋಡ್ಕೊ ಬಂದೆ. ಇದರಲ್ಲಿ ಒಂದು ಮೇನ್ ಖಳನಾಯಕನ ಪಾತ್ರ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಡೈರೆಕ್ಟರ್ ಅವರು ತುಂಬ ನೀಟಾಗಿ ಸ್ಕ್ರಿಪ್ಟು, ಕಥೆಯನ್ನು ನೀಟಾಗಿ ಮಾಡಿದ್ದಾರೆ. ಒಂದು ರೈತರ ಪರವಾಗಿ ಒಂದು ಸಂದೇಶ ಕೊಡುವಂಥ ಚಿತ್ರ ಮಾಡಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಈ ಚಿತ್ರವನ್ನು ನೋಡಿ ಅಂತ ಕೇಳ್ಕೊಳ್ತೀನಿ. Thank you.